Hello, hi. ಕಾಲು ಮಾಡಿಬಿಟ್ಟು ನೋಡಿ. ಟೊಮೆಟೊ ಹಾಕೊಳ್ಳೋಣ. ಆಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆಯಲ್ಲಿ ಬಾಡಲಿ. ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ಶುಂಠಿ ಬೆಂದಾಗಿ ಹಚ್ಚಿಟ್ಕೊಂಡಿದ್ದೀನಿ ಉದ್ದದಕ್ಕೆ. ಈರುಳ್ಳಿ, ಹಸಿಮೆಣಸಿಕಾಯಿ, ಈರುಳ್ಳಿ ಎಣ್ಣೆಗೆ ಸ್ವಲ್ಪ ಅಂದರೆ ಈ ಚಿಕನ್ ಇಡ್ಲಿಗೆ ಮತ್ತು ಬ್ಯಾಚುಲರ್ಸ್ಗಂತೂ ತುಂಬ ಈಸಿ ಆಗುತ್ತೆ. ಈ ಥರ ನೋಡ್ಕೊಂಡು ಚಿಕನ್ ರೆಸಿಪಿ ಬರ್ದಿಲ್ದವರು ಆರಾಮಾಗಿ ನೋಡ್ಕೊಂಡು ಮಾಡ್ಕೊಬೋದು. ನೋಡಿ ಇದೆ ಅಂತ. 2 ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಎಣ್ಣೆ ಹಾಕ್ಕೊಂಡ್ರೆ ಎಣ್ಣೆ ಸ್ವಲ್ಪ ಹಾಕ್ಕೊಳ್ಳಿ. ನಾವಿಲ್ಲಿ ಸನ್ಫ್ಲವರ್ ಎಣ್ಣೆನೇ ಯೂಸ್ ಮಾಡ್ತಾಯಿದ್ವಿ. ನಾವು ಯಾವಾಗಿಂದನೂ ಅದನ್ನೇ ಯೂಸ್ ಮಾಡೋದು, ಸೊ ಅದನ್ನೇ ಯೂಸ್ ಮಾಡ್ತಾಯಿದ್ದೀವಿ. ಇದಕ್ಕೆ ಚಿಕ್ಕದಾಗಿ ಒಂದರಲ್ಲಿ ಉದ್ದುದಕ್ಕೆ ಹಚ್ಚಿಟ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೋದು, ನಾನು ಹಾಕಲ್ಲ.
ಹಾಕಿದ್ರೆ ನನಗೆ ಅಡುಗೆಯಲ್ಲಿ ತುಂಬ ಇಷ್ಟ ಆಗುತ್ತೆ. ಬೆಳ್ಳುಳ್ಳಿನೂ ಅಷ್ಟೇ, ಆಗ ತಾನೇ ಸುಲಿದು ಕಟ್ ಮಾಡಿ ಇಲ್ಲ ಚಚ್ಚಿಬಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಈಗ ಚಿಕನ್ ಹಾಕ್ಕೊಳ್ಳೋಣ. ನೀಟಾಗಿ ತೊಳೆದಿದ್ದೀನಿ, ತೊಳೆದ್ಬಿಟ್ಟು ಹಾಕ್ಕೊಳ್ಳೋಣ. ಪೀಸ್ ನಿಮಗೆ ದಪ್ಪ ದಪ್ಪ ಬೇಕಂದರೆ ದಪ್ಪನೇ ಹಾಕ್ಕೊಳ್ಳಿ, ಚಿಕ್ಕ ಚಿಕ್ಕದಾಗಿ ಬೇಕಂದರೆ ಚೆನ್ನಾಗಿ ಉಪ್ಪು ಖಾರ ಹಿಡಿಯುತ್ತೆ ಅಂತ ಚಿಕ್ಕ ಚಿಕ್ಕದಾಗಿ ಹಾಕೋದಷ್ಟೇ. ಇವನ್ ಬೇಗನೂ ಆಗುತ್ತೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ರೆ, ಯಾಕಂದರೆ ಬೇಯುತ್ತಲ್ವ. ಅದಕ್ಕೆ ನಾನು ಈರುಳ್ಳಿ ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೀನಿ, ಆಮೇಲೆ ಬಾಡಿಸ್ಕೊಂಡು ಚಿಕನ್ ಹಾಕಿದ್ದೀನಿ. ನೋಡಿದ್ರಲ್ವಾ? ಈಗ ಒಂದು ರೌಂಡ್ ತಿರುಗಿಸ್ಕೊಳ್ಳೋಣ. ನೀವು ಇದನ್ನು ತೊಗೊಳ್ಳಿ, ಚಪಾತಿ ತಿರುವಾಕ್ತೀವಲ್ಲ ಅದನ್ನು ತೊಗೊಂಡ್ರೆ ಈಸಿಯಾಗಿ ತಿರುಗಿಸ್ಕೋಬೋದು. ಸ್ಟಾರ್ಟಿಂಗ್ ಮಾಡೋರಿಗೆ ಹೇಳ್ತಾ ಇರೋದು ನಾನು, ಎಕ್ಸ್ಪರ್ಟ್ ಇರೋರಿಗೆ ಯಾವುದ್ರಲ್ಲಿ ಕೊಟ್ಟರು ಅಡುಗೆ ಮಾಡ್ತಾರೆ, ಅದರಲ್ಲೇನಿಲ್ಲ. ಎಕ್ಸ್ಪರ್ಟ್ ಇರೋರು ಯಾವುದ್ರಲ್ಲಿ ಬೇಕಾದರೂ ಅಡುಗೆ ಮಾಡ್ತಾರೆ. ಸ್ಟಾರ್ಟಿಂಗ್ ಮಾಡೋರು ತುಂಬ ಹುಷಾರಾಗಿ ಮಾಡಬೇಕು. ಅವ್ರಿಗೆ ಆಸೆ ಇರುತ್ತೆ ಚಿಕನ್ ನಾವು ಮಾಡಬೇಕು, ನಾವು ಕಲಿಬೇಕು ಚಿಕನ್ ರೆಸಿಪಿ ಅನ್ನೋರು ಇದನ್ನು ಈ ವಿಡಿಯೋ ನೋಡ್ಕೊಂಡು ಖಂಡಿತ ಮಾಡಿ, ತುಂಬ ಚೆನ್ನಾಗೇ ಬರುತ್ತೆ. ಅದಕ್ಕೋಸ್ಕರ ಅಂತಲೇ ಸ್ಟಾರ್ಟಿಂಗ್ ಕಲಿಯೋರಿಗೆ ಯೂಸ್ ಆಗಲಿ ಅಂತ ನೋಡಿ ಇಲ್ಲಿ ಕ್ಲೋಸ್ ಮಾಡಿ ಇಡೋಣ. ಈಗ ಒಂದು 3-2 ಮಿನಿಟ್ಸ್ ಸಾಕು. ಕ್ಲೋಸ್ ಮಾಡಿಟ್ಟರೆ ಚೆನ್ನಾಗಿ ನೀರು ಬಿಟ್ಕೊಂಡಿರುತ್ತೆ ಅದು. ಈಗ ನಾವು ಚಿಕನಿಗೆ ನೀರು ಹಾಕಿಲ್ಲ ಅಂದರೂ ನೀರು ಬಿಟ್ಕೊಂಡು ನೋಡಿ, ನಾನು ಹಳ್ಳುಪ್ಪನ್ನೇ ಯೂಸ್ ಮಾಡೋದು. ಹಳ್ಳು ಉಪ್ಪಾಗಲಿ ನುಸಿ ಉಪ್ಪಾಗಲಿ ಎಲ್ಲ ಸ್ಟೋರ್ ಮಾಡೋದು ಉಪ್ಪನ್ನೇ ನಾವು ಹಾಕೋದು. ನೋಡಿ, ಒಂದು ಲಿಡ್ ಕ್ಲೋಸ್ ಮಾಡಿ ನೋಡಿ, ನಾನು ನೋಡಿ ಈ ಥರ ಅದಕ್ಕೊಂದು ಥರದ ನೀರು ಗರಿಯಲ್ಲ ಏನೇ ಇಲ್ಲ. ರುಚಿಗೆ ತಕ್ಕಷ್ಟು ಟೀ ಕೈಯಲ್ಲಿ ಇದೆ. ಒಂದು ಅನ್ನುವಾಗೆ ಮಾಡಿ ಅಡುಗೆ ಮಾಡಬೇಕಾದ್ರೆ 1-2-3 ನಿಮಿಷ ಬಿಟ್ಟಿದೆ. ಅದರಲ್ಲೇ 0.75% ಚಿಕನ್ ಈಗ ಒಂದು ರೌಂಡ್ ತಿರುವ ಹುಷಾರಾಗಿ ಮಾಡೋರಿಗೆ, ಅಂದರೆ ತುಂಬ ಫಾಸ್ಟಾಗಿ ಅಡುಗೆ ಮಾಡೋರಿಗಲ್ಲ, ತುಂಬ ನಿಧ ಅಂದರೆ ಈಗ ಕಲ್ತ್ಕೊಳ್ಳಿ. ಅಡುಗೆ ಕಲ್ತ್ಕೊಂಡಷ್ಟು ತುಂಬ ಈಸಿ ಆಗುತ್ತೆ ಮುಂದೆ. ನೋಡಿ, ಸ್ವಲ್ಪ ಇದ್ದೀನಿ ನಾನು, ಯಾಕೆಂದರೆ ಮುಚ್ಚಿದ್ರೆ ತುಂಬ ಹಬೆಯಲ್ಲಿ ತುಂಬ ಚೆನ್ನಾಗಿ ಬೇಯುತ್ತೆ ಚಿಕನ್ ಅಂತ. ನೋಡಿ, ಈಗ ನೋಡಿ ಎಷ್ಟು ನೀಟಾಗಿ ನೀರೆಲ್ಲ ಹೀರ್ಕೊತಾ ಇದೆ ನೋಡಿ ಅಲ್ವಾ. ಚಿಕನ್ನು ನೀರನ್ನೆಲ್ಲ ಅಬ್ಸರ್ವ್ ಮಾಡಿಕೊಂಡಿದೆ ತುಂಬ ಚೆನ್ನಾಗಿ. ನನಗಂತೂ ಹಾಗೆ ಈ ಟೈಮಲ್ಲಿ ನೀವು ಅರಿಶಿನ ಹಾಕ್ಕೋಬೋದು. ನಾನು ಅರಿಶಿನ ಹಾಕಿಲ್ಲ, ಯಾಕೆಂದರೆ ನಾವು ಧನಿಯಾ ಪುಡಿಲೇ ಅರಿಶಿನ ಹಾಕ್ಕೊಂಡಿರ್ತೀವಿ. ನೋಡಿ, ನಾನು ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೀನಿ. 1 ಟೇಬಲ್ ಸ್ಪೂನ್ ಆಗೋಷ್ಟು ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ನಾವು ಮನೆಯಲ್ಲೇ ಮಾಡ್ಕೊಂಡಿರೋ ಖಾರದ ಪುಡಿ. ನನ್ನ ಹಾಕೋಣ ಬಿಡು, ಖಾರ ಆಗುತ್ತೇನೋ ಅಂತ ನೋಡ್ಕೊಂಡು ಹಾಕ್ತಾಯಿದ್ದೀನಿ. ನೋಡಿ, 1 ಟೇಬಲ್ ಸ್ಪೂನ್ ನಮ್ಮ ಮನೇಲಿ ಮಾಡಿರೋಂಥ ಧನಿಯಾ ಪುಡಿ. ನಾವು ಯಾವುದನ್ನು ಆಚೆ ತಂದರೆ ಚಿಕನ್ ಅದನ್ನು ಮನೇಲಿ ಮಾಡಿ. ಈಗ ಚಿಕನ್ ಮಸಾಲ ಒಂದು ಟೇಬಲ್ ಸ್ಪೂನ್ ಅಳತೆ ಮಾಡ್ಕೊಳ್ಳಿ. ನೋಡಿ, ಗರಂ ಮಸಾಲ ಸ್ವಲ್ಪ ಸ್ಪೂನ್, ಸಾರಿ, ನಾನು ಒಂದು ದೊಡ್ಡ ಗಾತ್ರದ ಟೊಮೊಟೊ, ಆಪಲ್ ಟೊಮೊಟೊ, ಯಾವುದೇ ಥರ ಟೊಮೊಟೊನೂ ಹಾಕೋಬೋದು. ನಮ್ಮ ಮನೆಯಲ್ಲಿ ಇತ್ತು ಅದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಒಂದು ಟೊಮೊಟೊ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಳೋಕೆ ಸಾಧ್ಯನೋ ಅಷ್ಟು. ಒಂದು ಟೊಮೊಟೊನ ನಾನು ಕಟ್ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ನೀರನ್ನು ತಂದಿದ್ದೀನಿ ಚಿಕನಿಗೆ ಹಾಕೋದಕ್ಕೆ. ಒಂದು 3/4 ಲೀಟ್ರಷ್ಟು ನೀರು. ನೋಡಿ, ಟೊಮೊಟೊ ಹಾಕ್ತಾಯಿದ್ದೀನಿ ನಾನು. ಟೊಮೊಟೊ ಹಾಕ್ಬಿಟ್ಟು ಒಂದು ಮಿಕ್ಸಿಂಗ್ ಕೊಟ್ಬಿಟ್ಟು ನೀರು ಹಾಕ್ಕೊಳ್ಳೋಣ. ಒಂದು 3/4 ಲೀಟ್ರಷ್ಟು ನೀರು ಹಾಕಿದ್ರೆ ಚೆನ್ನಾಗೆಲ್ಲ ಬೇಯುತ್ತೆ. ಅದರಲ್ಲಿ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ಎಲ್ಲನೂ ತುಂಬ ಚೆನ್ನಾಗಿ ಬೇಯುತ್ತೆ. ಅದಕ್ಕೋಸ್ಕರ ನಾನು ನೀರು ಹಾಕ್ಕೊತಾ ಇದ್ದೀನಿ ನೋಡಿ. ನೀರು ಹಾಕ್ಕೊಂಡು ಒಂದು ಮಿಕ್ಸಿಂಗ್ ಕೊಟ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಇಡೋಣ. ಆಮೇಲೆ ಇನ್ನೂ ಅದಕ್ಕೆ ಹಾಕೋದಿದೆ. ನಾನು ಅದಕ್ಕೆ ಈಗ ಕಲ್ತ್ಕೊಳ್ಳೋರಿಗೆ ಸ್ಟೆಪ್ ಬೈ ಸ್ಟೆಪ್ ನಾನು ತೋರಿಸ್ತೀನಿ.
ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಓಪನ್ ಮಾಡ್ತೀನಿ ಈಗ. ಒಂದು 2-3 ನಿಮಿಷ ಬಿಟ್ಟಿದ್ದೆ. ನೋಡಿ, ಎಷ್ಟು ಚೆನ್ನಾಗಾಗಿದೆ. ಈಗ ನಾವು ಒಂದು ರೌಂಡು ತಿರುಗಿಸ್ಕೊಂಬಿಟ್ಟು ನಾನು ಕೊತ್ತಂಬರಿ, ಪುದೀನ, ಕೊಬ್ಬರಿ ಎಲ್ಲನೂ ಹಾಕ್ಕೊತೀನಿ. ನೋಡಿ, ಎಷ್ಟು ಚೆನ್ನಾಗಿ ಘಮ್ ಅಂತಿತ್ತು ಗೊತ್ತಾ? ಹಾಗೆ ತಿನ್ನಬೇಕು ಅನ್ನಿಸ್ತಿತ್ತು ನನಗಂತೂ. ಚಿಕನ್ನು, ಮಟನ್ನು ಎಲ್ಲನೂ ಅಷ್ಟೇ ಮಾಡುವಾಗನೇ ಒಳ್ಳೆ ಪರಿಮಳ ಬರ್ತಾ ಇರುತ್ತೆ. ನೀವು ಟ್ರೈ ಮಾಡಿ ನೋಡಿ. ನೋಡಿ, ನಾನೀಗ ಕೊಬ್ಬರಿ ಅಂದರೆ ಹಸಿ ತೆಂಗಿನಕಾಯಿ ಅಲ್ಲ, ಪೂರ್ತಿ ಒಣಗಿರೋದಲ್ಲ, ಮೀಡಿಯಮ್ ಹಂಗೆ ಸೆಂಟ್ರಲ್ಲಿ ಒಣಗಿದ್ದು ಅಲ್ಲ, ಹಸಿದು ಅಲ್ಲ, ಅದು ನಮ್ಮ ಮನೇಲಿತ್ತು. ನಾನು ಅದಕ್ಕೆ ಅದನ್ನು ಮಿಕ್ಸಿ ಮಾಡಿ ತುರಿಯೋದ್ಯಾಕೆ ಅಂತ ಮಿಕ್ಸಿ ಮಾಡಿ ಹಾಕ್ಕೊತಾ ಇದ್ದೀನಿ. ಒಂದು ತೆಂಗಿನ ಒಂದು ಪೂರ್ತಿ ಇದರಲ್ಲಿ ಅರ್ಧ ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಜಾಸ್ತಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಂತೂ ಎಲ್ಲ ಕಚ್ಚಾಡ್ಕೊಂಡು ತಿಂತಾ ಇರ್ತೀವಿ ಈ ಥರ ಚಿಕನ್ ಮಾಡಿದ್ರೆ. ಅದಕ್ಕೆ ನಾನು ನಿಮಗೆ ತೋರಿಸ್ತಾ ಇರೋದು, ನೀವು ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ಟ್ರೈ ಮಾಡಿ. ಚಿಕನ್ ನಾನ್ ವೆಜ್ ಅಂತೂ ಯಾವ ಥರ ಮಾಡಿದ್ರು ಚೆನ್ನಾಗೇ ಆಗುತ್ತೆ. ಬರೀ ಉಪ್ಪು ಈಗ ಹೊಲದಲ್ಲೆಲ್ಲ ಬ್ಯಾಚುಲರ್ಸ್ ಮಾಡ್ತಾರೆ ನೋಡಿ, ಅದು ತುಂಬ ಚೆನ್ನಾಗಿರುತ್ತೆ. ನಾನು ಟೇಸ್ಟ್ ಮಾಡಿದ್ದೀನಿ ನಮ್ಮ ಅಣ್ಣ ಎಲ್ಲ ಮಾಡ್ಬೇಕಾರೆ. ನೋಡಿ, ಅದು ತುಂಬ ನೋಡೋಕ್ಕೆ ತೆಳ್ಳಗೆ ಅನ್ನಿಸ್ಬೋದು. ಗ್ರೇವಿ ಕುದೀತಾ ಕುದೀತಾ ತುಂಬ ಚೆನ್ನಾಗಿರುತ್ತೆ ನೋಡಿ ಅಲ್ವಾ. ತೆಂಗಿನಕಾಯಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಕಟ್ ಮಾಡಿ ಹಾಕ್ಕೊಳ್ಳೋಣ. ತುಂಬ ಸಣ್ಣಗೆ ಕಟ್ ಮಾಡಿ, ಎಷ್ಟು ಸಣ್ಣಗೆ ಕಟ್ ಮಾಡಿ ಹಾಕ್ಕೊಳ್ಳೋಕೆ ಸಾಧ್ಯನೋ ಅಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಅದ್ರ ಸ್ಮೆಲ್, ಅದ್ರ ಘಮ ಎಲ್ಲ ಚಿಕನ್ನಿಗೆಲ್ಲ ಅಂಟ್ಕೋಬೇಕು. ಒಳ್ಳೆ ಪರಿಮಳ ಬರ್ತಾಯಿರುತ್ತೆ ಈ ಕೊತ್ತಂಬರಿ ಸೊಪ್ಪು ಹಾಕೋವಾಗ. ಅದರಲ್ಲೂ ನಾಟಿ ಕೊತ್ತಂಬರಿ ಸೊಪ್ಪಿದು. ನೋಡಿ, ಬಿಸಿ ಬೇರೆ ನನ್ನ ಕೈ, ಅದಕ್ಕೆ ನಾನು ಹಿಂಗೆ ಹಿಂಗೆ ಮಾಡ್ತಾಯಿದ್ದೆ. ನೋಡಿ, ಪುದೀನ ಸ್ವಲ್ಪ ಒಂದು 20 ಎಲೆಯಷ್ಟಷ್ಟೇ. ಕೆಳಗಡೆ ದೃಷ್ಟಿ.
ಮತ್ತು ಚಿಕನ್ ಗ್ರೇವಿನ 3 ಸರಿ ಬಿಟ್ಟು ವಾಶ್ ಮಾಡಿ ಮಾಡಬೇಕು. ಎಲ್ಲ ನಿವರಿಸಿ ಬಿಸಾಕಬೇಕು. ಎಲ್ಲ ಚೆನ್ನಾಗಿ ಬರ್ತದೆ. ಆಗಲೇ ನೀರು ಹೇಗಿದೆ ನೋಡಿ, ತುಂಬ ಕೋಳಿ ನಾನು ತಗೊಂಡು ಫಾರಂ ಕೋಳಿಲೂ ಮಾಡ್ಕೊಬೋದು, ಬಟ್ ಮಾಡಿದ್ದೀವಿ. ಅಂದರೆ ಗ್ರೇವಿ ನೋಡಿ, ತುಂಬ ಊಟ ಮಾತ್ರ ತುಂಬ ಮಾಡ್ಕೊಂಡು ತಿಂತಾಯಿದ್ವಿ. ನಾನು ರೊಟ್ಟಿ ಎಲ್ಲ ಫಿನಿಶ್ ಮಾಡಿ ರೊಟ್ಟಿ ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ದೆ. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ ಚೆನ್ನಾಗಿ. ಚಿಕನ್ ಅಂತೂ ತುಂಬ ಚೆನ್ನಾಗಿ ಬೆಂದು ಮಾಡ್ಕೊಳ್ಳಿ. ಈ ಜ್ವರ ಬಂದಿರೋರಿಗೆ ಅದೆಲ್ಲ ತಿನ್ಬೇಕು ಅನ್ನಿಸ್ತಾ ಇರುತ್ತೆ.